ಎಲ್ಲ ನನ್ನ ಪ್ರೀತಿಯ ಆಟೋ ಚಾಲಕರೇ, ನನ್ನ ಪ್ರೀತಿಯ ಸ್ವಾಭಿಮಾನಿ ಕನ್ನಡಿಗರೇ, ದಯವಿಟ್ಟು ಇದು ಆಟೋ ಚಾಲಕರಿಗಾಗಿ, ಆಟೋ ಚಾಲಕರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಯಾರು ಏನು ತಿಳ್ಕೊಂತಾರೆ ಗೊತ್ತಿಲ್ಲ, ಆದರೆ ಇವತ್ತು ನಡೆಯಿರ್ತಕ್ಕಂಥ ಘಟನೆಗಳನ್ನು ತಮ್ಮ ಮುಂದೆ ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಪ್ರೀತಿಯ ಸಹೋದರರೇ, ಆಟೋ ಚಾಲಕರೇ, ಬಂಧು ಮಿತ್ರರೇ, ಏನಪ್ಪ ವಿಚಾರ ಅಂದರೆ, ಇವತ್ತು ಆಟೋದರ ಮೇಲೆ ತುಂಬ ಕಣ್ಣಿದೆ. ಯಾಕಂದರೆ ಎಲ್ಲರೂ ಲಕ್ಷ ಹೋಗುವುದು, ಕೋಟಿ ಹೋಗುವುದು ಕಾಣಿಸುವುದಿಲ್ಲ. 1 ರೂಪಾಯಿದಿಂದ ಹಿಡಿದು 100 ರೂಪಾಯಿ ಒಳಗಡೆ ಮಾತ್ರ ಕಣ್ಣಿಗೆ ಕಾಣಿಸುತ್ತೆ. ಯಾಕಂದ್ರೆ ಲಕ್ಷಗಳು, ಸಾವಿರಗಳು ಅವೆಲ್ಲ ಲೆಕ್ಕಕ್ಕಿಲ್ಲ, ಗೊತ್ತಾಯ್ತಾ? ನಮ್ಮ ಚಾಲಕರಿಗೆ ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನು ಆಟೋ ಚಾಲಕರು ಇದೀವಲ್ಲ, ಆಟೋ ಚಾಲಕರಿಗೆ ಇವತ್ತೇನಪ್ಪ ಅಂದರೆ ನೀವೇ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳೋ ಪರಿಸ್ಥಿತಿ ಹತ್ರ ಬಂದಿದೆ, ಬಹಳ ದೂರ ಇಲ್ಲ. ಇವತ್ತು 10 ಜನದಲ್ಲಿ ಒಂದು ಇಬ್ಬರು ಇಲ್ಲ 3 ಜನ ಮಾತ್ರ ಮೀಟ್ರ್ ಹಾಕೊಂಡು ಬರೋಕೆ ರೆಡಿ ಇದ್ದಾರೆ ಹೊರತು ಇನ್ನು 7ರಿಂದ 8 ಜನ ಮೀಟ್ರ್ ಹಾಕಕ್ಕೆ ರೆಡಿ ಇಲ್ಲ. ಅವ್ರು ಇಷ್ಟ ಬಂದಷ್ಟು ಕೇಳ್ತಾರೆ, ಮೀಟ್ರ್ ಹಾಕಲ್ಲ. ಈ ರೀತಿ ಇದ್ಮೇಲೆ ನೋಡಿ, ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮೀಟ್ರ್ ಹಾಕಿ, ಮೀಟ್ರ್ ಹಾಕ್ಯಂಡು ಆಟೋ ಓಡಿಸಿ, ಇನ್ನೂ ಸ್ವಲ್ಪ ದಿನ ಅನ್ನ ತಿನ್ಬೋದು. ಇಲ್ಲಾಂದರೆ ಆಲ್ರೆಡಿ ಇವಾಗ ಸುಮಾರು ಒಂದು 50,000ದಿಂದ ಲಕ್ಷ ಎಲೆಕ್ಟ್ರಿಕ್ ಆಟೋ ಬಂದಿದ್ದಾವೆ, ಎಲೆಕ್ಟ್ರಿಕಲ್ ಆಟೋಗಳು ಬಂದಿದ್ದಾವೆ, ಗೊತ್ತಾಯ್ತಾ? ಅವು ರೋಡ್ಗೆ ಇಳಿದು ಅಂದರೆ ನೀವೆಲ್ಲ ಗೋವಿಂದ ನಾಮ ಹಾಕ್ಕೊಂಡು ಗೋವಿಂದ ಬರೀ ಗೋವಿಂದ ಆಟೋ ಹೋಯ್ತಲ್ಲೋ ಗೋವಿಂದ ಅಂತ ಹಾಡು ಹೇಳ್ಕೊಂಡು ಮನೇಲಿ ಕುಂತ್ಕೋಬೇಕಾಗತ್ತೆ. ಇಲ್ಲಾಂದರೆ ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಇಲ್ಲೆಲ್ಲ ರೋಡಲ್ಲಿ ತಿರುಗಾಡಿರ್ತೀರಿ, ಸೆಕ್ಯೂರಿಟಿ ಕೆಲಸನೂ ಕೂಡ ಕೊಡಲ್ಲ ನಮಗೆ, ಅಂಥ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಈ ಏನಿವತ್ತು ಜನರ ತಲೆಯಲ್ಲಿ ಇದೆಯಲ್ಲ, ಕರೆದ ಕಡೆ ಬರಲ್ಲ, 200 ಕೇಳ್ತಾರೆ, 300 ಕೇಳ್ತಾರೆ, 400 ಕೇಳ್ತಾರೆ, ಇದೆಲ್ಲ ಭಾಳ ಕಂಪ್ಲೇಂಟ್ ಇದೆ. ಇದು ನಮಗೂ ಕೂಡ ಅನುಭವ ಆಗಿದೆ, ನಮಗೂ ಕೂಡ ಅನುಭವ ಆಗಿದೆ. ಆ ಆಟೋ ಡ್ರೈವರ್ಗಳನ್ನ ನಾನು ತೋರಿಸಲ್ಲ, ಯಾಕಂದರೆ ನಮ್ಮ ಸ್ನೇಹಿತರನ್ನು ನಾವು ಮರದಿ ಕಳೆಯೋಕೆ ಇಷ್ಟಪಡಲ್ಲ. ಅದರಿಂದ ಬೇರೆಯವರೆಲ್ಲ ನಿಮ್ಮ ವಿಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಈಗ 400 ಕೇಳ್ತೀರಿ, 500 ಕೇಳ್ತೀರಿ, ಆಟೋದ್ರ ಆ ಕಡೆಗೆ ಯಾರು ಬರೋದೇ ಇಲ್ಲ ಅಂತ ಹೇಳ್ತೀರಿ. ನಿಮ್ಮನ್ನು ಯಾರು ಚೈನಾಗ ಹೋಗೋಣ ಬರ್ರಿ, ಇಲ್ಲ ಸೌತ್ ಆಫ್ರಿಕಾ ಹೋಗೋಣ ಬರ್ರಿ ಅಂತ ಯಾರು ಕರೆಯಲ್ಲ, ಇಲ್ಲ ಶ್ರೀಲಂಕಾಕ್ಕೆ ಹೋಗೋಣ ಬರ್ರಿ ಅಂತ ಯಾರು ಕರೆಯಲ್ಲ. ಬೆಂಗಳೂರಲ್ಲಿ ಮಿನಿಮಮ್ಮು ಅಟ್ಲೀಸ್ಟ್ ಒಂದು 30 ಕಿಲೋಮೀಟ್ರ್ ಒಳಗಡೆ ಗಾಡಿ ಓಡಿಸ್ಲಿಲ್ಲ ಅಂದರೆ ಸುಮ್ಮ ಮನೆಗೆ ಬಿಡಿ, ರೋಡ್ಗೆ ಯಾಕೆ ಬರ್ತೀರಾ? ಅಲ್ಲಲ್ಲೇ ಮನೆ ಮನೆ ತಾವೇ ಓಡಿಸ್ಕೊಂಡಿರ್ತೀರ ಹಂಗಾರೆ ನೀವು ಯಾಕೆ ಬರ್ತೀರಾ ರೋಡ್ಗೆ? ಬೇಡ. ನಿಮ್ಮನ್ನು ಕರೆಯೋದು ಎಲ್ಲಿಗೆ? ಮೆಜೆಸ್ಟಿಕ್ಕಿಂದ ವಿಜಯನಗರ ಬರ್ತೀರಾ, ಇಲ್ಲ ಮಾರತಹಳ್ಳಿ ಬರ್ತೀರಾ, ಇಲ್ಲ ವೈಟ್ ಫೀಲ್ಡ್ ಬರ್ತೀರಾ ಅಂತ ಕೇಳ್ತಾರೆ. ನೀವಿಲ್ಲ ಬರಲ್ಲ, ಆ ಕಡೆಗಿಂದ ಖಾಲಿ ಬರ್ಬೇಕು ನಾವು, ಸಿಕ್ಕಾಪಟ್ಟೆ ಆಗುತ್ತೆ. ಈ ಥರ ಬೇಡ. ಇವಾಗ ಆಲ್ರೆಡಿ ಮೆಟ್ರೋ ಬಂದಿದೆ, ಮುಂದೆ ಎಲೆಕ್ಟ್ರಿಕ್ ಆಟೋ ಬಂದಿದ್ದಾವೆ, ನೀವು ನೋಡಿಲ್ಲ ಅನ್ಸುತ್ತೆ ಕೆಲವರು ಗೊತ್ತಿದೆ. ಎಲೆಕ್ಟ್ರಿಕಲ್ ಆಟೋ ಬಂದಿದ್ದಾವೆ, ಲಕ್ಷ ಲಕ್ಷ ನಿಂತಿದ್ದಾವೆ. ನೆಲಮಂಗಲದ ಹತ್ರ, ಇಲ್ಲೇ ಇನ್ನೊಂದು ಕಡೆ ನಿಂತಿದ್ದಾವೆ ಮೈಸೂರು ರೋಡಲ್ಲಿ, ಗೊತ್ತಾಯ್ತಾ? ಲಕ್ಷ ಲಕ್ಷ ಬಂದವೆ ಆಟೋಗಳು. ಅವೇನಾರ ರೋಡ್ಗೆ ಇಳಿದ್ರೆ ಇಳಿತವೆ, ಹಿಂಗೆ ಮಾಡಿ ಇಳಿದೇ ಇಳಿತವೆ ರೋಡ್ಗೆ ಆಟೋಗಳವು. ಇನ್ನು ಭಾಳ ದಿನ ಇಲ್ಲ, ಹತ್ರ ಆಲ್ರೆಡಿ ಅಲ್ಲೊಂದು ಇಲ್ಲೊಂದು ಓಡಾಡ್ತವೆ, ಅಲ್ಲೊಂದು ಇಲ್ಲೊಂದು ಓಡಾಡ್ತವೆ. ಇನ್ನು ಪೂರ್ತಿ ರೋಡ್ಗೆ ಇಳಿದು ಬಿಟ್ರೆ ನೀವೆಲ್ಲ ಹೇಳಿದ್ವಲ್ಲ, ಗೋವಿಂದ ರೀ ಗೋವಿಂದ, ನಮ್ಮ ಹೊಟ್ಟೆ ಮೇಲೆ ನಾ ಹೊಡ್ಕೊಂಡ್ವಿ ಗೋವಿಂದ ಗೋವಿಂದ, ನಮ್ಮ ಕತೆ ಗೋವಿಂದ ಅಂತ ಭಜನೆ ಮಾಡ್ಕೊಂಡು ಭಜನ ಮಭಜನೆ ಅಂತಂದು ಮನೇಲಿ ಕುಂತ್ಕೋಬೇಕಾಗತ್ತೆ. ದಯವಿಟ್ಟು ನಾವು ಇನ್ನೊಬ್ಬರನ್ನ ಬೈಯೋ ಬದಲು, ಇನ್ನೊಬ್ಬರನ್ನ ತಿದ್ದುವ ಬದಲು, ನಾವು ಇವತ್ತೇನು ಚಾಲಕರಿದ್ದೀವಲ್ಲ, ಆಟೋ ಚಾಲಕರು, ಆಟೋ ಚಾಲಕರುಗಳು ಆಟೋದವ್ರನ್ನೇ ತಿದ್ದಬೇಕಾಗಿದೆ ಇವತ್ತು. ಆಟೋದವ್ರನ್ನೇ ನೀವು ನೀವೇ ತಿದ್ದಬೇಕಾಗಿದೆ, ಬದಲಾವಣೆ ಮಾಡಬೇಕಾಗಿದೆ. ಬದಲಾವಣೆ ಆಗಲಿಲ್ಲ ಅಂದರೆ ಗೋವಿಂದ ಚೊಂಬು ಹುಡ್ಕೊಂಡು ಚೊಂಬು ಕೂಡ ಸಿಗಲ್ಲ. ಯಾಕಂದ್ರೆ ಸರ್ಕಾರಗಳು, ಯಾವುದೇ ಸರ್ಕಾರ ಬಂದರೂ ಬಡವರ ಪರ ಇಲ್ಲ, ಶ್ರೀಮಂತರ ಪರ ಇದ್ದಾವೆ. ಇಲ್ಲಿ ಸರ್ಕಾರ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಸರ್ಕಾರಗಳು ಬಡವರ ಪರ ಇಲ್ಲ, ಬರೀ ಶ್ರೀಮಂತರ ಪರ ಇದ್ದಾವೆ ಸರ್ಕಾರಗಳು. ಬಡವರ ಪರ ಇದ್ದಿದ್ರೆ, ಬಡವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಸರ್ಕಾರದವರು, ಮಂತ್ರಿಗಳು, ಶಾಸಕರು ನಮ್ಮ ಪರಿಸ್ಥಿತಿ ಈ ಥರ ಬರ್ತಾ ಇರಲಿಲ್ಲ. ಶ್ರೀಮಂತರ ಪರ ಯೋಚನೆ ಮಾಡ್ತಾ ಇದ್ದಾರೆ, ಬರೀ ಶ್ರೀಮಂತರ ಬಗ್ಗೆ ಅವ್ರ ತಲೆಯಲ್ಲಿದ್ದಾವೆ. ಅದರಿಂದ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಆಟೋ ಚಾಲಕರೇ, ಕರೆದ ಕಡೆ ಹೋಗಿ ಮೀಟ್ರ್ ಹಾಕೊಂಡು ಹೋಗಿ. ತುಂಬ ಕಂಪ್ಲೇಂಟು ದಿನ ವಿಡಿಯೋಗಳು ಬರ್ತಾ ಇದ್ದಾವೆ. 400 ರೂಪಾಯಿ ಕೇಳ್ತೀರಾ, 500 ರೂಪಾಯಿ ಕೇಳ್ತೀರಾ, ಯಾಕೆ ಹೊಟ್ಟೆಪಾಡು ಕೇಳ್ತೀರಾ ಗೊತ್ತಾಯ್ತು. ಆದರೆ ಎಕ್ಕದಮ್ಮು ನೀವು 400 ರೂಪಾಯಿ ಕೇಳಿದ್ರೆ ಯಾರು ಕೊಡಲ್ಲ ಸ್ವಾಮಿ. ನಿಮ್ಮ ಆಟೋಗೆ ಬರೋರು MLA ಅಲ್ಲ, MP ಅಲ್ಲ, ದೊಡ್ಡ ದೊಡ್ಡ IAS ಆಫೀಸರ್ಗಳಲ್ಲ, ಸಾಮಾನ್ಯ ನಾಗರಿಕರು, ಸಾಮಾನ್ಯ ನಾಗರಿಕರು, ಬಡವರು ಬರ್ತಾರೆ, ದುಡ್ಡಿಲ್ಲರು ಬರ್ತಾರೆ, ಆಸ್ಪತ್ರೆಗೆ ಹೋಗೋರು ಬರ್ತಾರೆ, ಬಸ್ ಸ್ಟ್ಯಾಂಡ್ಗೆ ಹೋಗೋರು ಬರ್ತಾರೆ, ರೈಲ್ವೆ ಸ್ಟೇಷನ್ಗೆ ಹೋಗೋರು ಬರ್ತಾರೆ, ಇನ್ನೆಲ್ಲೋ ಹೋಗೋರು ಬರ್ತಾರೆ. ಆದರೆ ಮಂತ್ರಿ ಮಕ್ಕಳು ಯಾರೂ ಬರಲ್ಲ, ಮಂತ್ರಿ ಮೊಮ್ಮಕ್ಕಳು ಬರಲ್ಲ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಬರಲ್ಲ. ಇನ್ನೇನು ನಿಮ್ಮ ಆಟೋದಲ್ಲಿ ನೀವು ವಿರಾಟ್ ಕೊಹ್ಲಿ ಬರಲ್ಲ, ಮಹೇಂದ್ರ ಸಿಂಗ್ ಧೋನಿ ಬರಲ್ಲ, ಸಿದ್ದರಾಮಯ್ಯನವರು ಬರಲ್ಲ, ನರೇಂದ್ರ ಮೋದಿ ಅವರು ಬರಲ್ಲ, ಯಾರೂ ಬರಲ್ಲ. ಇವರೆಲ್ಲ ಬರೋರು ಯಾರು? ಬಡವರು, ಕೂಲಿ ಕಾರ್ಮಿಕರು, ಮಾಧ್ಯಮ ವರ್ಗದವರು, ಸಣ್ಣ ಪುಟ್ಟ ಬರ್ತಾರೆ ಅರ್ಜೆಂಟಿಗೆ. ನೀವು ಅವ್ರ ಹತ್ರ ನೀವು 600 ಕೊಡಿ, 400 ಕೊಡಿ ಅಂತಂದು ಕೇಳಿದರೆ ನೀವು ಕೇಳ್ರಿ. ಮುಖ್ಯಮಂತ್ರಿಗಳು ಏನಾರು ಅಕಸ್ಮಾತ್ ನಿಮ್ಮ ಆಟೋಗೆ ಬಂದ್ರೆ ಕೇಳಿ, ಸರ್ 1000 ರೂಪಾಯಿ ಆಗತ್ತಂತೇಳಿ. ಪ್ರಧಾನಮಂತ್ರಿ ಏನಾರು ಬಂದ್ರೆ ಕೇಳಿ, ಸರ್ 1500 ಆಗುತ್ತಂತೇಳಿ. ಹೋಮ್ ಮಿನಿಸ್ಟ್ರು ಬಂದರೆ ಕೇಳಿ, ಸಾರ್ ಅಲ್ಲಿಗೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ದೂರ ಸಾರ್, ಆ ಕಡೆಗಿಂದ ಖಾಲಿ ಬರ್ಬೇಕು ನಾನು, 1500 ಕೊಡಿ ಅಂತ ಕೇಳಿ.
ಆದರೆ ಈ ಥರ ಬಡವ್ರನ್ನ ನೀವು ಮೀಟ್ರ್ ಹಾಕ್ತಲೇ ಇದು ದೌರ್ಜನ್ಯ ಮಾಡೋದು ಸರಿ ಇಲ್ಲ ಇದು. ಯಾಕಂದರೆ ನಾವು ನಮ್ಮ ಮನೇಲಿ ನಾವು ಕರೆಕ್ಟಾಗಿದ್ದರೆ ನಮ್ಮ ಮನೆಗೆ ಯಾರೂ ಬರಲ್ಲ. ನಮ್ಮ ಮನೇಲಿ ನಾವೇ ನೆಟ್ಟಗಿಲ್ಲ ಅಂದರೆ ಬೇರೆಯವ್ರು ಬಂದು ತೂರ್ಕೊಂತಾರೆ. ನಮ್ಮ ಮನೆ ನಾವು ಸರಿ ಇಲ್ಲ ಅಂದರೆ ಬೇರೆಯವ್ರು ಬಂದು ತೂರ್ಕೊಂತಾರೆ. ಅದರಿಂದ ಬೇರೆಯವ್ರು ಬಂದು ತೂರ್ಕೊಳ್ಳೋದು ಬೇಡ, ಬೇರೆಯವ್ರು ಬಂದು ವಾಸ ಮಾಡೋದು ಬೇಡ, ಬೇರೆಯವ್ರು ಬಂದು ಅನ್ನ ತಿನ್ನೋದು ಬೇಡ, ಬೇರೆಯವ್ರು ಬಂದು ಜೀವನ ಮಾಡೋದು ಬೇಡ. ನಾವೇ ನಮ್ಮ ಮನೆಯಲ್ಲಿ ನಾವೇ ಜೀವನ ಮಾಡೋಣ. ಇವತ್ತು ನಾವು ಸರಿ ಇಲ್ಲದಕ್ಕೋಸ್ಕರನೇ ಇವತ್ತು ಆಂಧ್ರದವರು, ಉತ್ತರ ಭಾರತದವರು, ಬಿಹಾರು, ಒರಿಸ್ಸಾ, ಅಸ್ಸಾಮು, ತಮಿಳ್ನಾಡು ಎಲ್ಲರೂ ಬಂದು ಆಲ್ರೆಡಿ ಇಲ್ಲಿ ಕುತ್ಕೊಂಡವ್ರೆ, ಮಲ್ಕೊಂಡವ್ರೆ, ಗೊತ್ತಾಯ್ತಾ? ಇನ್ನು ಹಿಂಗೆ ಆದರೆ ನಾವು ಗಂಟು ಮುಟ್ಟೆ ಕಟ್ಕೊಂಡು ನಮ್ಮ ಮೂರು ಕಡೆ ನಾವು ಹೋಗ್ಬೇಕಾಗತ್ತೆ, ಬೆಂಗಳೂರನ್ನ ಬೇರೆಯವ್ರಿಗೆ ಬಿಟ್ಟುಬಿಟ್ಟು. ದಯವಿಟ್ಟು ಆಟೋದವರು, ಇವತ್ತಿನ ಕೆಲವರು ಆಟೋದವರು 8-10 ಜನದಲ್ಲಿ ಕೇವಲ ಮೀಟ್ರ್ ಹಾಕೊಂಬರೋರು ಇಬ್ಬರು ಮೂರು ಜನ ಅಷ್ಟೇ, ಇನ್ನು 7 ಜನ ಬರಲ್ಲ. ಈ ಎಕ್ಕದಮ್ ಸಾವ್ಕಾರ ಆಗ್ಬಿಡ್ಬೇಕು ನೀವು. ನೀವೇನು ಆ ಥರ ದುಡ್ಡು ತಗೊಂಡು ಸದಾಶಿವನಗರದಲ್ಲಿ ಏನು ಸೈಟ್ ತಗೊಳಂಗಿಲ್ಲ, ಇಂದಿರಾನಗರದಲ್ಲಿ ಏನು ಸೈಟ್ ತಗೊಳಂಗಿಲ್ಲ, ಜಯನಗರದಲ್ಲಿ ಏನು ಸೈಟ್ ತಗೊಳಂಗಿಲ್ಲ. ಹೊಟ್ಟೆಪಾಡು ನಾವು ಕೂಲಿ ಮಾಡಕ್ಕೆ ಬಂದಿದ್ದೀವಿ. ಆದರೆ ಕೂಲಿ ಎಷ್ಟಿರುತ್ತೆ ಅಷ್ಟು ತಗೊಳ್ಳೋಣ, ಹೆಚ್ಚಿಗೆ ಅತಿ ಆಸೆ ಬೇಡ. ಅತಿ ಆಸೆ ಪಡಕ್ಕೆ ಹೋದರೆ ಇವತ್ತು ಬೇರೆ ಬಂದು ನಿಂತ್ಕೊಂಡವೆ, ಲಕ್ಷ ಲಕ್ಷ ಬಂದು ನಿಂತ್ಕೊಂಡವೆ. ಯಾವಾಗ ರೋಡ್ ಇಳಿತವೆ ಗೊತ್ತಿಲ್ಲ, ಇಳಿತವೆ, ರೋಡ್ ಇಳಿತವೆ. ಇದೇ ಥರ ಮಾಡ್ತಾ ಇರಿ, ರೋಡ್ ಇಳಿತವೆ. ಇದೆಲ್ಲ ಆಟೋ ಚಾಲಕರಿಗಲ್ಲ, ದುರಂಕಾರದಿಂದ ಮೆರಿತಾ ಇರುವ ಆಟೋ ಚಾಲಕರಿಗೆ, ಸಿಕ್ಕಾಪಟ್ಟೆ ಕೇಳೋ ಆಟೋ ಚಾಲಕರಿಗೆ, ಕರದಲ್ಲಿಗೆ ಬರದೇ ಇರುವ ಆಟೋ ಚಾಲಕರಿಗೆ ಈ ವಿಡಿಯೋ ಸಮರ್ಪಣೆ. ಧನ್ಯವಾದಗಳು, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.